ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಯಹಿರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಇವತ್ತಿನ ದಿನ ಹರಿಕಥಾಮೃತ ಸಾರದ 8ನೇ ಸಂಧಿ ಮಾತೃಕಾ ಸಂಧಿಯ ಕೊನೆಯ ಎರಡು ಪದ್ಯಗಳನ್ನು ತಿಳಿಯೋಣ. 31 ಮತ್ತು 32ನೇ ಪದ್ಯಗಳು. ಕೊನೆಯ ಎರಡು ಪದ್ಯಗಳನ್ನು ತಿಳಿದು ಇವತ್ತು ಮಾತೃಕಾ ಸಂಧಿಯ ಮಂಗಲವನ್ನು ಹಾಡೋಣ. ನಾಳೆಯಿಂದ ಮತ್ತೆ ವಿಶೇಷವಾಗಿ ವರ್ಣ ಪ್ರಕ್ರಿಯಾ ಸಂಧಿ ಎಂಬುದು ಆರಂಭವಾಗುತ್ತದೆ. ಮಾತೃಕಾ ಸಂಧಿಯ ಕೊನೆಯ ಎರಡು ಪದ್ಯಗಳು. ಜಗನ್ನಾಥದಾಸರು 31ನೇ ಪದ್ಯದಲ್ಲಿ ವಿತ್ತಾದಿಗಳಲ್ಲಿ, ಅಂದರೆ ನಾವು ಗಳಿಸಿರತಕ್ಕಂಥ ಸಂಪತ್ತು, ದೇಹ, ಮನೆ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಸ್ನೇಹಿತರು, ಈ ಎಲ್ಲರಲ್ಲಿ ಭಗವಂತನ ಚಿಂತನೆ ಮಾಡ್ತಾ, ಅಂದರೆ ಭಗವಂತನ ರೂಪವನ್ನು, ಪ್ರತ್ಯಗಾತ್ಮ ಎಂಬ ಭಗವಂತನ ರೂಪವನ್ನು ಚಿಂತನೆ ಮಾಡ್ತಾ, ನೀನು ಭಗವದ್ಭಕ್ತನಾಗಿ ಅವರವರ ಯೋಗ್ಯತೆಗನುಗುಣವಾಗಿ ಆದರ ಗೌರವ ಪ್ರೀತಿಗಳನ್ನು ತೋರತಾ ಉನ್ಮತ್ತನಾಗದೇನೆ ಭಗವಂತನ ಸೇವಕನಾಗಿ ನೀನು ಮೆರಿ, ಭಗವಂತನ ಸೇವಕನಾಗಿ ನೀನು ಸುಖಪಡು, ಆನಂದ ಪಡು, ಅದು ನಿಜವಾದ ಜೀವನ ಎಂಬ ಮಾತನ್ನ ಜಗನ್ನಾಥದಾಸರು ಈ ಪದ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಯಾವ ವ್ಯಕ್ತಿ ತನಗಿಂತಲೂ ಉತ್ತಮರಾದವರ ಮೇಲೆ ಭಕ್ತಿ ಮಾಡ್ತಾನೋ, ಸಮಾನ ವಯಸ್ಕರಲ್ಲಿ ಪ್ರೀತಿ ಮಾಡ್ತಾನೋ, ತನಗಿಂತಲೂ ಚಿಕ್ಕವರಲ್ಲಿ ವಿಶೇಷವಾಗಿ ವಾತ್ಸಲ್ಯದಿಂದ ಪ್ರೀತಿಯಿಂದ ನೋಡಿಕೊಳ್ತಾನೋ ಅಂತಹ ವ್ಯಕ್ತಿ ಕೃತಕೃತ್ಯ, ಅಂದರೆ ವಿಶೇಷವಾಗಿ ಅವನು ಮುಕ್ತನಾಗುತ್ತಾನೆ, ಅಪರೋಕ್ಷ ಜ್ಞಾನಿಯೇ ಆಗುತ್ತಾನೆ. ಆ ವಿಚಾರವನ್ನೆಲ್ಲ ಶಾಸ್ತ್ರಗ್ರಂಥಗಳು ಹೇಳಿದ್ದಾರೆ. ಅದನ್ನು ಜಗನ್ನಾಥದಾಸರು ಈ ಪದ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ವಿತ್ತ ದೇಹಾಗಾರದಾರ ಪತ್ಯ ಮಿತ್ರಾದಿಗಳೊಳಗೆ ಹರಿ ಪ್ರತ್ಯಗಾತ್ಮನು ಎಂದೆನಿಸಿ ನೆಲೆಸಿಪ್ಪನೆಂದರಿದು ನಿತ್ಯದಲ್ಲಿ ಸಂತೃಪ್ತಿ ಬಡಿಸುತ್ತ ಉತ್ತಮಾಧಮ ಮಧ್ಯಮರ ಕೃತಕೃತ್ಯನಾಗುನ್ಮತ್ತನಾಗದೆ ಭೃತ್ಯನಾನೆಂದು. ಬಹಳ ಚೆನ್ನಾಗಿ ತಿಳಿಸ್ತಾ ಇದ್ದೆ ನೋಡಿ. ವಿತ್ತ ಅಂದ್ರೆ ನಾವು ಗಳಿಸಿದ ಸಂಪತ್ತು, ದ್ರವ್ಯ, ದುಡ್ಡು ಕಾಸು ಸಂಪಾದನೆ ಏನಿದೆ ಅದನ್ನು ವಿತ್ತ ಅಂದ್ರೆ ದ್ರವ್ಯ, ನಾವು ಗಳಿಸಿದ ಸಂಪತ್ತು. ದೇಹ ನಮ್ಮ ಮನೆ, ಗೊತ್ತಾಯ್ತಲ್ಲ, ದೇಹ ನಮ್ಮ ಮನೆ. ಆಗಾರ ದೇಹಾಗಾರ ನಮ್ಮ ಮನೆ. ದಾರ ಅಂದ್ರೆ ಹೆಂಡತಿ, ಅಪತ್ಯ ಅಂದ್ರೆ ಮಕ್ಕಳು. ಇದರ ಜೊತೆ ಮಿತ್ರಾದಿಗಳೊಳಗೆ ನಮ್ಮ ಸ್ನೇಹಿತರೇ ಮೊದಲಾದವರಲ್ಲಿ, ಅಂದ್ರೆ ಬಂಧು ಬಾಂಧವರಲ್ಲಿ, ಹಿತೈಷಿಗಳಲ್ಲಿ ಅಂತ ಅಭಿಪ್ರಾಯ. ಮಿತ್ರಾದಿಗಳೊಳಗೆ ಹರಿ ಪ್ರತ್ಯಗಾತ್ಮನು, ಶ್ರೀಹರಿಯು ಪ್ರತ್ಯಗಾತ್ಮನು, ಪ್ರತ್ಯಗಾತ್ಮ ಎಂಬ ರೂಪದಿಂದ ಪ್ರತ್ಯಗಾತ್ಮನೆಂದೆನಿಸಿ ಪ್ರತ್ಯಗಾತ್ಮ ಎಂಬ ಶಬ್ದವಾಚ್ಯನಾಗಿ ನೆಲೆಸಿಪ್ಪ ಸನ್ನಿಹಿತನಾಗಿದ್ದಾನೆ ಎಂದರಿದು ಈ ರೀತಿ ತಿಳಿದು ಚಿಂತನೆ ಮಾಡಿ ನಿತ್ಯದಲ್ಲಿ ಸಂತೃಪ್ತಿ ಪಡಿಸುತ್ತ.
ವಿಶೇಷವಾಗಿ ನಿತ್ಯದಲ್ಲಿಯೂ ಕೂಡ ಕೆಲವರನ್ನ ತೃಪ್ತಿಗೊಳಿಸಬೇಕು, ಸಂತೋಷಪಡಿಸಬೇಕು ಅಂತ. ಯಾರನ್ನ ಅಂದ್ರೆ ಯಾರನ್ನ ಗೊತ್ತಾ? ಉತ್ತಮ ಅಧಮ ಮಧ್ಯಮರ ಸಂತೃಪ್ತಿ ಬಡಿಸುತ್ತಾ ಎಂಬ ಅಭಿಪ್ರಾಯ ನಾವು ಚಿಂತನೆ ಮಾಡಬೇಕು. ಉತ್ತಮರು ಅಂದ್ರೆ ನಮಗಿಂತಲೂ ಹಿರಿಯರು ಅಂತ ಅಭಿಪ್ರಾಯ, ಮಧ್ಯಮರು ಅಂದ್ರೆ ನಮ್ಮ ಸಮಾನ ವಯಸ್ಕರು, ನಮ್ಮ ಸಮಾನರು, ಅಧಮರು ಅಂದ್ರೆ ನಮಗಿಂತಲೂ ಕಿರಿಯರು, ಚಿಕ್ಕವರು. ಇವರನ್ನೆಲ್ಲ ಸಂತೃಪ್ತಿ ಪಡಿಸಬೇಕು. ಮೂರು ಜನರನ್ನ ಸಂತೃಪ್ತಿ ಪಡಿಸುವ ಕ್ರಮ ಹೇಗೆ? ಉತ್ತಮರನ್ನ ಭಕ್ತಿಯಿಂದ ಅವರ ಸೇವೆಯಿಂದ ಸಂತೃಪ್ತಿ ಪಡಿಸೋಣ, ಸಮಾನರನ್ನ ಮೈತ್ರಿಯಿಂದ ಅವರ ಮೇಲೆ ಸ್ನೇಹ ಭಾವದಿಂದ, ಮಿತ್ರತ್ವದಿಂದ, ಪ್ರೀತಿಯಿಂದ ಅವರನ್ನು ಸಂತೋಷಪಡಿಸೋಣ. ಕಿರಿಯರನ್ನ, ನಮಗಿಂತ ಚಿಕ್ಕವರನ್ನ ಅವರ ಮೇಲೆ ವಾತ್ಸಲ್ಯ ತೋರಿ, ಪ್ರೀತಿಯನ್ನು ತೋರಿ, ಕಾರುಣ್ಯವನ್ನು ತೋರಿ ಅವರನ್ನು ಸಂತೋಷಪಡಿಸೋಣ. ಈ ರೀತಿ ಉತ್ತಮ ಅಧಮ ಮಧ್ಯಮರ ಸಂತೃಪ್ತಿ ಪಡಿಸುತ್ತ, ಮೂರು ಜನರನ್ನು ಸಂತೃಪ್ತಿ ಪಡಿಸುತ್ತ ಕೃತಕೃತ್ಯನಾಗು, ಅಪರೋಕ್ಷ ಜ್ಞಾನಿಯಾಗು, ಉನ್ಮತ್ತನಾಗದೆ ಭೃತ್ಯನಾನೆಂದು. ಸರ್ವಥಾ ಉನ್ಮತ್ತನವನ್ನ ತೋರದೆ, ಸೊಕ್ಕನ್ನ ಬಡಿಯದೇನೆ, ಅಂದರೆ ಕೇವಲ ಅಹಂಕಾರದಿಂದ ಮೆರೆಯದೇನೆ, ಉನ್ಮತ್ತನಾಗದೇನೆ ನಾನು ಭಗವಂತನ ಭಕ್ತ, ದಾಸೋಹಂತವ ದಾಸೋಹಂ, ದಾಸೋಹಂ ಕೋಸಲೇಂದ್ರಸ್ಯ ರಾಮಸ್ಯ ಅಕ್ಲಿಷ್ಟ ಕರ್ಮಣಃ. ಹನುಮಂತ ದೇವರು ಹೇಳಿದ ಸಿದ್ಧಾಂತ, ನಾನು ಭಗವಂತನ ದಾಸ ಎಂಬುದಕ್ಕೆ ಸಂಕೋಚ ಬೇಡ, ಬೇಡ ಬೇಡ. ಅದು ನಿಜವಾದ ಶಾಸ್ತ್ರೀಯವಾದ ತತ್ವ. ಯಾವಾಗ ನಾನು ಭಗವಂತನ ದಾಸ ಅಂತ ಅನ್ನುಕೊಳ್ತೇನೆ, ಆವಾಗ ನಿಶ್ಚಿತವಾಗಿ ನಮ್ಮ ಜನ್ಮ ಸಾರ್ಥಕ, ನಮ್ಮ ಜನ್ಮ ಉದ್ಧಾರವಾಗುತ್ತದೆ. ಆ ನಿಟ್ಟಿನಲ್ಲಿ ಭೃತ್ಯ ನಾನೆಂದು ನಾನು ಭಗವಂತನ ಸೇವಕ ಅಂತ ಚಿಂತನೆ ಮಾಡ್ತಾ ಕೃತಕೃತ್ಯನಾಗು ಅಂದ್ರೆ ವಿಶೇಷವಾಗಿ ಕೃತಕೃತ್ಯನಾಗು, ಮುಕ್ತನಾಗು, ಶಾಶ್ವತ ಆನಂದ ಸುಖವನ್ನು ಹೊಂದು, ಮೋಕ್ಷವನ್ನೇ ನೀನು ಹೊಂದು ಎಂಬ ಅರ್ಥದಲ್ಲಿ ಜಗನ್ನಾಥದಾಸರು ಈ ಪದ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ಕೃತಕೃತ್ಯನಾಗು ಎಂಬುದಕ್ಕೆ ಮಾಯಾವಾದ ಖಂಡನದ ಟೀಕೆಯಲ್ಲಿ ಟೀಕಾಕೃತ್ಪಾದರು ತಿಳಿಸುವಾಗ ಕೃತಕೃತ್ಯನಾಗು, ಕೃತಕೃತ್ಯ ಶಬ್ದಕ್ಕೆ ಮುಕ್ತ ಅಂತ ಅರ್ಥ ಬರೆದಿದ್ದಾರೆ. ಕೃತಕೃತ್ಯ ಅಂದ್ರೆ ಕೆಲವು ಬಾರಿ ಅಪರೋಕ್ಷ ಜ್ಞಾನಿಯಾಗುವಂತೂ ಅರ್ಥ. ಅಪರೋಕ್ಷ ಜ್ಞಾನ ಆದ ಮೇಲೆ ತಾನೇ ಮುಕ್ತಿಯಾಗೋದು. ಆ ನಿಟ್ಟಿನಲ್ಲಿ ಅಪರೋಕ್ಷ ಜ್ಞಾನಿಯಾಗಿ ಮುಕ್ತನಾಗು ಎಂಬ ಅರ್ಥದಲ್ಲಿ ಕೃತಕೃತ್ಯನಾಗು ಎಂಬುದನ್ನು ಜಗನ್ನಾಥದಾಸರು ಬಳಸಿದ್ದಾರೆ. ಚಿಂತನೆ ಮಾಡಬೇಕು. ಮಾಯಾವಾದ ಖಂಡನದಲ್ಲಿ ಕೃತಕೃತ್ಯ ಮುಕ್ತ ಅಂತ ಬರೆಯೋದುಂಟು ಟೀಕಾರಾಯರು ಆ ನಿಟ್ಟಿನಲ್ಲಿ. ಇದರ ಜೊತೆಗೆ ನಾವು ಪ್ರೀತಿಸುವ ಪ್ರತಿಯೊಂದು ಪದಾರ್ಥದಲ್ಲಿ ಭಗವಂತ ಪ್ರತ್ಯಗಾತ್ಮ ರೂಪದಿಂದ ಇದ್ದಾನೆ. ಪ್ರತ್ಯಗಾತ್ಮ ರೂಪ ಅಂದ್ರೆ ನಮ್ಮ ಅಭಿಮುಖನಾಗಿದ್ದಾನೆ. ಅಂದ್ರೆ ನಾವು ಗಳಿಸಿದ ಸಂಪತ್ತು, ನಮ್ಮ ಮನೆ, ಹೆಂಡತಿ, ಮಕ್ಕಳು, ಮಿತ್ರಾದಿ ಯಾವೂ ಕೂಡ ದೇವರಲ್ಲ, ಇವರಲ್ಲಿ ದೇವರಿದ್ದಾನೆ ಅಂತ ಚಿಂತನೆ ಮಾಡಬೇಕು. ಅಂದ್ರೆ ಎಲ್ಲ ಜೀವರಿಂದ ಭಗವಂತ ಭಿನ್ನನಾಗಿ ಸಕಲ ಜೀವರಾಶಿಗಳ ಅಂತರ್ಯಾಮಿಯಾಗಿ ಭಗವಂತ ಇದ್ದಾನೆ. ಇದರ ಜೊತೆಗೆ ಇನ್ನೊಂದು ಚಿಂತನೆ ಮಾಡಬೇಕು. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ನಮಗೆ ಯಾವುದೇ ಬೇಕಾಗಿರತಕ್ಕಂಥ ಪದಾರ್ಥಗಳು ಅಂತ ಏನು ಉಂಟೋ, ಅದು ದುಡ್ಡು, ಕಾಸು, ಹಣ, ದ್ರವ್ಯ ಅಥವಾ ನಮ್ಮ ದೇಹ, ಈ ದೇಹದ ಮೇಲೆ ಬಹಳ ಪ್ರೀತಿ ಮಾಡ್ತೇವೆ. ನಮ್ಮ ಮನೆ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಇವರೆಲ್ಲರೂ ಕೂಡ ನಮಗೆ ಪ್ರಿಯರಾಗಬೇಕು. ಎಲ್ಲ ಪದಾರ್ಥಗಳು ನಮಗೆ ಬೇಕು.
ಅವುಗಳು ನಮ್ಮನ್ನ ಪ್ರೀತಿ ಮಾಡಬೇಕು, ನಾವು ಅವುಗಳ ಮೇಲೆ ಪ್ರೀತಿ ಮಾಡಬೇಕು. ಇದು ಹೇಗೆ ಬಂದದ್ದು? ಭಗವಂತನ ಇಚ್ಛೆಯಿಂದಲೇನೆ ಅವುಗಳು ನಮ್ಮನ್ನ ಪ್ರೀತಿ ಮಾಡ್ತವೆ, ನಾವು ಅವುಗಳನ್ನ ಪ್ರೀತಿ ಮಾಡ್ತೇವೆ. ಅಂದ್ರೆ ಹೆಂಡತಿ, ಮನೆ, ಈ ಕಡೆ ಮಕ್ಕಳು, ಮೊಮ್ಮಕ್ಕಳು, ಬಂಧು ಬಾಂಧವರು, ಅವರೆಲ್ಲರೂ ನಮ್ಮನ್ನು ಕುರಿತು ಪ್ರೀತಿ ಮಾಡಬೇಕಾದ್ರೆ ಆ ಭಗವಂತನ ಇಚ್ಛೆ ಇದ್ರೆ ಅವರಲ್ಲಿ ನಿಂತು ಭಗವಂತ ನಮ್ಮ ಮೇಲೆ ಪ್ರೀತಿ ಮಾಡಿಸ್ತಾನೆ ಎಂಬುದನ್ನ ವಿಶೇಷವಾಗಿ ಬೃಹದಾರಣ್ಯಕ ಉಪನಿಷತ್ ಹೇಳಿದ್ದಾರೆ. ಆತ್ಮ ನಾರಾಯಣ ತಸ್ಯೈವ ಹಿ ಕಾಮೇನ ಪತ್ಯಾದಿ ಪ್ರಿಯೋ ಭವತಿ ನಹಿ ಪತ್ಯಾದೀನಾಂ ಜಾಯಾದೀನಾಂ ಅಹಂ ಪ್ರಿಯ ಸ್ಯಾಮಿತಿ. ಕಾಮನಾ ಮಾತ್ರೇಣ ಪ್ರಿಯತ್ವಂ ಭವತಿ ಭಗವದಿಚ್ಛಯೈವ ಹಿ ತದ್ಭವತಿ. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಬೃಹದ್ ಭಾಷ್ಯ ಅಂತ ಒಂದು ಗ್ರಂಥವನ್ನು ಕೋಟು ಮಾಡಿ ಹೇಳ್ತಾ ಇದ್ದಾರೆ. ಅಂದ್ರೆ ಯಾರೇ ನಮ್ಮನ್ನ ಪ್ರೀತಿ ಮಾಡಲಿ, ನಮ್ಮನ್ನು ಅತ್ಯಂತ ಪ್ರೀತಿ ಆದರ ಗೌರವಗಳಿಂದ ಯಾರು ನೋಡಿಕೊಳ್ತಾರೆ, ನಾವೇನು ಚಿಂತನೆ ಮಾಡಬೇಕು ಗೊತ್ತಾ? ಆ ಸಂದರ್ಭದಲ್ಲಿ ಭಗವಂತ ಅವರಲ್ಲಿ ನಿಂತು ನಮಗೆ ಪ್ರೀತಿ ಮಾಡಿಸಿದ ಅಂದ್ರೆ ಅವರು ನಮ್ಮ ಮೇಲೆ ಅತ್ಯಂತ ಸಂತುಷ್ಟರಾಗುವಂತೆ, ಅವರು ನಮ್ಮನ್ನು ಪ್ರೀತಿ ಮಾಡುವಂತೆ ಅದು ಭಗವಂತನ ಇಚ್ಛೆಯಿಂದ ಆಯಿತು ಎಂಬ ಚಿಂತನೆ ನಮಗೆ ಬರಬೇಕಂತ ಪ್ರತಿ ಬಾರಿ ಈ ನಿಟ್ಟಿನಲ್ಲಿ ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ. ನೋಡಿ, ಪ್ರತಿಯೊಂದು ಪದಾರ್ಥಗಳ ಮೇಲೆ ನಾವು ಪ್ರೀತಿ ಮಾಡುತ್ತೇವೆ ಅಥವಾ ಅವರು ನಮ್ಮ ಮೇಲೆ ಪ್ರೀತಿ ಮಾಡ್ತಾರೆ, ಇದೆಲ್ಲವೂ ಭಗವಂತನ ಇಚ್ಛಾನುಗುಣವಾಗಿ ಅಂತ ನಾವು ಪ್ರತಿ ಬಾರಿ ತಿಳಿಯಬೇಕು. ಅದನ್ನ ಜಗನ್ನಾಥದಾಸ ತಿಳಿಸ್ತಾ ಇದ್ದಾರೆ. ಶಬ್ದವನ್ನು ನೋಡಿ, ವಿತ್ತ ನಾವು ಗಳಿಸಿದ ಸಂಪತ್ತು, ದ್ರವ್ಯಾದಿಗಳು, ದೇಹಾಗಾರ ನಮ್ಮ ದೇಹ, ಆಗಾರ ಅಂದ್ರೆ ಮನೆ, ದೇಹ ಮತ್ತು ಆಗಾರ, ನಮ್ಮ ದೇಹ ಮತ್ತು ನಮ್ಮ ಮನೆ. ಇದು ನನ್ನ ದೇಹ, ಇದು ನನ್ನ ದೇಹ, ಮಮ ದೇಹ ಅಂತ ಅಭಿಮಾನ. ಆಗಾರ ಇದು ನಾ ಕಟ್ಟಿದ ಮನೆ, ಇದು ನಾನು ಸಂಪಾದನೆ ಮಾಡಿದ ಮನೆ, ನಾನು ತೆಗೆದುಕೊಂಡ ಮನೆ, ಅಭಿಮಾನ. ದಾರ ಹೆಂಡತಿ, ಅಪತ್ಯ ಮಕ್ಕಳು, ಮಿತ್ರಾದಿಗಳೊಳಗೆ ನಮ್ಮ ಸ್ನೇಹಿತರು, ಆದಿಪದೇನ ಬಂಧು ಬಾಂಧವರು, ಇವರೆಲ್ಲರ ಒಳಗೆ ಹರಿ ಪ್ರತ್ಯಗಾತ್ಮನು ಎಂದೆನಿಸಿ, ಆ ಭಗವಂತನು ಪ್ರತ್ಯಗಾತ್ಮ ರೂಪದಿಂದ ಕರೆಸಿಕೊಳ್ತಾ ಪ್ರತ್ಯಗಾತ್ಮನೆಂದೆನಿಸಿ ನೆಲೆಸಿಪ್ಪ ಸನ್ನಿಹಿತನಾಗಿದ್ದಾನೆ ಎಂದರಿದು ಪ್ರೀತಿ ಭಕ್ತಿಯಿಂದ ಭಗವಂತನ ಸರ್ವತ್ರ ಚಿಂತನೆ ಮಾಡುತ್ತಾ ನಿತ್ಯದಲ್ಲಿ ಪ್ರತಿನಿತ್ಯವೂ ಕೂಡ ಉತ್ತಮ ಅಧಮ ಮಧ್ಯಮರ ಸಂತೃಪ್ತಿ ಪಡಿಸುತ್ತ, ನಮಗಿಂತ ಉತ್ತಮರು ಜ್ಞಾನಿಗಳು ಹಿರಿಯರು ಅವರನ್ನು ಭಕ್ತಿಯಿಂದ ಸಂತೋಷಗೊಳಿಸ್ತಾ, ನಮಗಿಂತಲೂ ಅಧಮರಾದವರನ್ನು ಚಿಕ್ಕವರನ್ನು ಅವರ ಮೇಲೆ ವಾತ್ಸಲ್ಯ ಕಾರುಣ್ಯವನ್ನು ತೋರಿ ಅವರನ್ನ ಸಂತೋಷಗೊಳಿಸ್ತಾ, ಮಧ್ಯಮರು ನಮ್ಮ ಸಮಾನರ ಮೇಲೆ ಅತ್ಯಂತ ಪ್ರೀತಿಯಿಂದ ಸ್ನೇಹ ಭಾವದಿಂದ ಅವರನ್ನು ನೋಡಿಕೊಳ್ತಾ ಅವರನ್ನು ತೃಪ್ತಿಪಡಿಸ್ತಾ ಸಂತೃಪ್ತಿಪಡಿಸುತ್ತಾ, ಉನ್ಮತ್ತನಾಗದೆ ಸರ್ವಥಾ ಅಹಂಕಾರ ಪಡಬೇಡ, ಉನ್ಮತ್ತನಾಗದೇನೆ ಭೃತ್ಯನಾನೆಂದು, ದಾಸೋಹಂ ತವ ದಾಸೋಹಂ, ನಾನು ಭೃತ್ಯನೆಂದು ಚಿಂತನೆ ಮಾಡ್ತಾ ಕೃತಕೃತ್ಯನಾಗು, ಮೋಕ್ಷವನ್ನು ಹೊಂದು ಎಂಬ ನಿಟ್ಟಿನಲ್ಲಿ ವಿಶೇಷವಾಗಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಆದ್ದರಿಂದ ಭಗವಂತನೇ ಪ್ರತಿಯೊಂದು ಪದಾರ್ಥದಲ್ಲಿ ನಿಂತು ತೃಪ್ತಿಯನ್ನು ಪಡಿಸಿ ನಮಗೆ ತೃಪ್ತಿಯನ್ನು ನೀಡುತ್ತಾ ಇದ್ದಾನೆ. ಅವರನ್ನು ನಾವು ತೃಪ್ತಿ ಪಡಿಸೋದು ಅಂದ್ರೆ ಇನ್ನೊಬ್ಬರನ್ನ, ಓ ಅವರಿಗೆ ನಾನು ಭಾರೀ ಸಹಾಯ ಮಾಡಿಬಿಟ್ಟೆ, ನನ್ನ ಕಾರ್ಯದಿಂದ ಅವರಿಗೆ ಭಾರೀ ತೃಪ್ತಿ ಆಯಿತು. ಭಗವಂತ ನಿಂತು ತೃಪ್ತಿ ಪಡಿಸ್ತಕ್ಕಂಥವನು ಸರ್ವರಲ್ಲಿ ಇದ್ದು ಅದನ್ನು ನಾವು ಚಿಂತನೆ ಮಾಡಬೇಕು. ಅವರು ನಮ್ಮ ಮೇಲೆ ಬಹಳ ಪ್ರೀತಿ ಮಾಡ್ತಾರೆ, ಅವರಲ್ಲಿ ಭಗವಂತ ನಿಂತು ಪ್ರೀತಿ ಮಾಡುವಂತೆ ಮಾಡತಕ್ಕಂಥವನು ಸ್ವಾಮಿ. ಈ ರೀತಿ ಚಿಂತನೆಯಲ್ಲಿ ನಾವು ಈ ಪದ್ಯವನ್ನು ಪಠನೆ ಮಾಡೋಣ. ವಿತ್ತ ದೇಹಾಗಾರನಾರ ಪತ್ಯಮಿತ್ರಾದಿಗಳೊಳಗೆ ಹರಿ ಪ್ರತ್ಯಗಾತ್ಮನು ಎಂದೆನಿಸಿ ನೆಲಸಿಪ್ಪನೆಂದರಿದು ನಿತ್ಯದಲ್ಲಿ ಸಂತೃಪ್ತಿ ಬಡಿಸುತ್ತ ಉತ್ತಮಾಧಮ ಮಧ್ಯಮರ ಕೃತಕೃತ್ಯನಾಗುನ್ಮತ್ತನಾಗದೆ ಭೃತ್ಯನಾನೆಂದು. ಬಹಳ ಚೆನ್ನಾಗಿ ಸ್ಪಷ್ಟೀಕರಣ ಮಾಡಿ ಅಲ್ಲಿ ತಿಳಿಸ್ತಾ ಇದ್ದಾರೆ. ಈ 8ನೇ ಸಂಧಿಯ ಮಾತೃಕಾ ಸಂಧಿಯ ಕೊನೆಯ ಪದ್ಯ 32ನೇ ಪದ್ಯದಲ್ಲಿ ದೇಹದಲ್ಲಿರ್ತಕ್ಕಂತಹ ಭಗವಂತನ ಮೂರ್ತಿಗಳ ಚಿಂತನೆಯನ್ನು ಹೇಗೆ ಮಾಡಬೇಕು, ನಮ್ಮ ದೇಹದಲ್ಲಿರ್ತಕ್ಕಂತಹ ಭಗವದ್ ರೂಪಗಳ ಚಿಂತನೆ ಮಾಡೋದ್ರಿಂದ ನಮಗೇನು ಫಲ, ಯಾವ ರೀತಿ ಭಗವಂತ ಪೂರ್ಣಾನುಗ್ರಹ ಮಾಡ್ತಾ ಇದ್ದಾನೆ, ಆ ವಿಚಾರವನ್ನ ಕೊನೆಯ ಪದ್ಯದಲ್ಲಿ 32ನೇ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ದೇವದೇವೇಶನ ಸುಮೂರ್ತಿ ಕಲೇವರಗಳೊಳಗನವರತ ಸಂಭಾವಿಸುತ್ತ ಪೂಜಿಸುತ್ತ ನೋಡುತ್ತ ಸುಖಿಸುತ್ತಿರು ಬಿಡದೆ ಶ್ರೀವರ ಜಗನ್ನಾಥ ವಿಠಲ ತಾವಲಿದು ಕಾರುಣ್ಯದಲ್ಲಿ ಭವ ನೋವ ಪರಿಹರಿಸುವನು ಪ್ರವಿತತ ಪತಿತ ಪಾವನನು. ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ದೇವದೇವೇಶನ ಸುಮೂರ್ತಿ, ದೇವದೇವೇಶ ಅವನು ಕ್ರೀಡಾದಿಗುಣ ವಿಶಿಷ್ಟನಾದವನು, ಸರ್ವಸಮರ್ಥನಾದವನು ಭಗವಂತ, ಸಕಲ ದೇವತೆಗಳಿಗೂ ದೇವನಾದವನು. ದೇವದೇವೇಶನ, ಆ ದೇವದೇವೇಶನ ಸುಮೂರ್ತಿ, ಆ ಭಗವಂತನ ಮೂರ್ತಿಗಳನ್ನ ಕಲೇವರಗಳ ಒಳಗೆ, ನಮ್ಮ ದೇಹಗಳ ಒಳಗೆ ಅನಾದ್ಯನಂತ ಕಾಲದಿಂದ ಹಿಂದೆ ಮುಂದಿನ ಈಗಿನ, ಅದು ಹಿಂದೆ ಬಂದ ದೇಹಗಳು, ಈಗಿನ ದೇಹ, ಮುಂದೆ ಬರತಕ್ಕಂಥ ದೇಹಗಳು, ಪ್ರತಿಯೊಂದು ದೇಹಗಳ ಒಳಗೆ ಅನವರತ ನಿರಂತರವಾಗಿ ಸಂಭಾವಿಸುತ್ತ, ವಿಶೇಷವಾಗಿ ಸಂಭಾವಿಸುತ್ತ ಅಂತಂದ್ರೆ ಸದಾ ಚಿಂತನೆ ಮಾಡ್ತಾ, ಪೂಜಿಸುತ್ತ ಪೂಜೆ ಮಾಡ್ತಾ, ಆ ಭಗವಂತನನ್ನ ದರ್ಶನ ಮಾಡ್ತಾ, ನಮ್ಮ ದೇಹದೊಳಗೆ ಅಂತರ್ಯಾಮಿಯ ಭಗವಂತನ ಚಿಂತನೆ ಮಾಡ್ತಾ ದರ್ಶನ ಮಾಡ್ತಾ ಸುಖಿಸುತ್ತಿರು ಬಿಡದೆ, ಇದನ್ನು ಸರ್ವಥಾ ಅಂದ್ರೆ ಬಿಡದೇನೆ ಆ ಭಗವಂತನ ರೂಪಗಳನ್ನ, ಭಗವಂತನ ಮಹಿಮೆಯನ್ನು ನಮ್ಮ ದೇಹದಲ್ಲಿಯೂ ಚಿಂತನೆ ಮಾಡ್ತಾ ಸುಖ ಪಡುವ, ಆನಂದ ಪಡುವ ಮಾತನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಪ್ರತಿನಿತ್ಯ ನಮ್ಮ ದೇಹಾದಿಗಳಲ್ಲಿ ಭಗವಂತನ ರೂಪ ಚಿಂತನೆ ಮಾಡೋದ್ರಿಂದ ಏನು ಫಲ? ಶ್ರೀವರ, ಶ್ರೀ ಲಕ್ಷ್ಮೀದೇವಿ, ಅವಳಿಗೆ ವರನಾದವನು, ಲಕ್ಷ್ಮಿಯನ್ನು ವರಿಸಿದವನು, ಅಥವಾ ರಮಾಬ್ರಹ್ಮಾದಿಗಳಿಗೂ ವರನಾದವನು, ಉತ್ತಮನಾದವನು, ಲಕ್ಷ್ಮಿಗಿಂತಲೂ ಉತ್ತಮನಾದವನು ಆ ಶ್ರೀವರನಾದ ಜಗನ್ನಾಥ ವಿಠಲ, ಜಗನ್ನಾಥ ದಾಸಾರಿಯರ ಅಂತರ್ಯಾಮಿಯಾದ ಭಗವಂತ ತಾವಲಿದು, ತಾ ಪೂರ್ಣಾನುಗ್ರಹ ಮಾಡಿ ತಾವಲಿದು ಸಂತುಷ್ಟನಾಗಿ ಕಾರುಣ್ಯದಲ್ಲಿ ಆ ಭಗವಂತ ತನ್ನ ಕಾರುಣ್ಯದಿಂದ ಭವನೋವ ಪರಿಹರಿಸುವ, ನಮ್ಮ ಭವನೋವ, ಭವ ಸಂಸ್ಕೃತ ಶಬ್ದ, ನೋವ ಕನ್ನಡ ಶಬ್ದ ನೋಡಿ ಹೇಗಿದೆ. ಭವನೋವ ನಮ್ಮ ಸಂಸಾರದ ತಾಪತ್ರಯವನ್ನ, ನಮ್ಮ ಸಂಸಾರದ ದುಃಖವನ್ನ, ನೋವನ್ನ ಆ ಭಗವಂತ ಪರಿಹಾರ ಮಾಡ್ತಾ ಇದ್ದಾನೆ. ಭವನೋವ ಪರಿಹರಿಸುವನು. ಪ್ರವಿತತ ವಿಶೇಷವಾಗಿ ಸರ್ವತ್ರ ವ್ಯಾಪ್ತನಾದವನು. ವಿತತ ಅಂದ್ರೆ ವ್ಯಾಪ್ತನಾದವನು, ಪ್ರವಿತತ ಪ್ರಕೃಷ್ಟೇನ ವಿಶೇಷವಾಗಿ ಅಣುರೇಣು ತೃಣಕಾಷ್ಟ ಪರಿಪೂರ್ಣನಾದವನು, ಅಣು ಅಣುವಾಗಿ ಭಗವಂತ ತುಂಬಿಕೊಂಡಿದ್ದವನು ಪ್ರವಿತದ ಶಬ್ದಕ್ಕೆ. ಮತ್ತು ಪತಿತ ಪಾವನ, ಭಗವಂತ ಪತಿತನಾಗಿದ್ದಾನೆ. ಪತಿತನಾಗಿದ್ದಾನೆ ಅಲ್ಲ, ಪತಿತ ಪಾವನ ಅಂದ್ರೆ ಪತಿತರಾದವರನ್ನ ಪಾವನ ಮಾಡತಕ್ಕಂಥವನು ಭಗವಂತ. ಭಗವಂತ ಪತಿತನಾಗಿದ್ದಾನೆ ಅಂತ ತಿಳಿಬೇಡ್ರಿ. ಪತಿತ ಪಾವನರು ಯಾರು ಪತಿತರೋ ಅವರನ್ನೂ ಪಾವನ ಮಾಡತಕ್ಕಂಥವನು, ಪವಿತ್ರಗೊಳಿಸ್ತಕ್ಕಂಥವನು ಭಗವಂತ. ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ ತಿಳಿಸಿದ್ದುಂಟು. ಆ ಪತಿತರಿಗೂ ಪಾವನ ಮೂರ್ತಿ, ಪತಿತರನ್ನೂ ಪಾವನ ಮಾಡತಕ್ಕಂಥವನು ಭಗವಂತ ಎಂಬ ಚಿಂತನೆ ಮಾಡಬೇಕು ಅಂತ ಹೇಳಿದ್ದಾರೆ. ಎಲ್ಲ ವಿಚಾರವನ್ನ ವಿಶೇಷವಾಗಿ ಅಂದ್ರೆ ಯೋಗ ದೀಪಿಕೆಯಲ್ಲಿ ವಿಸ್ತಾರವಾಗಿ ತಿಳಿಸಿದ್ದಾರೆ. ಮತ್ಸ್ಯ ಕೂರ್ಮಾದಿಕಾನ್ ಸರ್ವಾನ್ ಕೇಶವಾದೀಂಸ್ತಥೈವ ಚ ಕ್ರುದ್ಧೋಲ್ಕಾದೀಂಸ್ತಥಾ ಪಂಚ ವಿಮಲಾದೀಂಸ್ತಥಾ ನವ. ವಿಸ್ತಾರವಾಗಿ ಸುಮಾರು 20-30 ಶ್ಲೋಕಗಳಿಂದ ದೇಹದಲ್ಲಿ ಯಾವ ಯಾವ ಭಗವದ್ ರೂಪಗಳ ಚಿಂತನೆ ಮಾಡಬೇಕು ಆ ವಿಚಾರವನ್ನು ತಿಳಿಸಿ ಹೇಳಿದ್ದಾರೆ. ಮೊದಲು ಸಂಕ್ಷೇಪವಾಗಿ ತಿಳಿಯೋದಾದರೆ ನೋಡಿ, ವಿಶೇಷವಾಗಿ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ ನಾರಾಯಣ ರೂಪಿ ಪರಮಾತ್ಮನನ್ನ, ಕಿವಿಯಲ್ಲಿ, ನಮ್ಮ ಕಿವಿಯಲ್ಲಿ ಮತ್ಸ್ಯರೂಪಿ ಪರಮಾತ್ಮನನ್ನ, ನಮ್ಮ ಚರ್ಮದಲ್ಲಿ ನಮ್ಮ ತೊಗಲು ಅಂದರೆ ನಮ್ಮ ತೊಗಲು, ನಮ್ಮ ಈ ಒಂದು ಚರ್ಮದಲ್ಲಿ ವರಾಹರೂಪಿ ಭಗವಂತನ ಚಿಂತನೆ, ನಮ್ಮ ಕಣ್ಣಿನಲ್ಲಿ ವಿಶ್ವನಾಮಕ ಭಗವಂತನ ಚಿಂತನೆ, ಅದರ ಜೊತೆಗೆ ಪ್ರದ್ಯುಮ್ನ ಕೂರ್ಮ ಕಪಿಲ, ಎಡಭಾಗದಲ್ಲಿ ಅನಿರುದ್ಧರೂಪಿ ಪರಮಾತ್ಮನ ಚಿಂತನೆ. ಹಿಂದಿನ ಪದ್ಯಗಳಲ್ಲೆಲ್ಲ ಈ ವಿಚಾರ ಹೇಳಿದ್ದಾರೆ. ಬಲಭಾಗದಲ್ಲಿ ಪ್ರದ್ಯುಮ್ನ ರೂಪಿ ಪರಮಾತ್ಮನ ಚಿಂತನೆಯನ್ನು ಮಾಡಿ ಪೂಜಿಸು, ನೋಡು, ದರ್ಶನ ಮಾಡು, ತಿಳಿ, ಆನಂದ ಪಡು, ಶಾಶ್ವತ ಸುಖವನ್ನು, ಮೋಕ್ಷ ಸುಖವನ್ನೇ ಅನುಭವಿಸು ಭಗವಂತನ ರೂಪಗಳನ್ನು ಈ ರೀತಿ ಚಿಂತನೆ ಮಾಡ್ತಾ ಇದ್ದರೆ ಅಂತ ತಿಳಿಸಿದ್ದುಂಟು. ಸಂಕ್ಷೇಪವಾಗಿ ನೋಡಿ ಅಂದರೆ ಅರ್ಚಾಮೂರ್ತಿಗಳಲ್ಲಿ ನಾವು ಪೂಜೆ ಮಾಡುವ, ನಾವು ಚಿಂತನೆ ಮಾಡುವ ಭಗವಂತನ ರೂಪಗಳನ್ನು ಹೇಗೆ ಚಿಂತನೆ ಮಾಡಬೇಕು ಗೊತ್ತಾ? ಇದರ ಜೊತೆಗೆ ನಾವು ಪೂಜೆ ಮಾಡುವ ಮೂರ್ತಿಗಳಲ್ಲಿ ಮತ್ತು ನಮ್ಮ ದೇಹದಲ್ಲಿ ಮತ್ಸ್ಯಾದಿ 10 ರೂಪಗಳು, ಕೇಶವಾದಿ 24 ರೂಪಗಳು, ಕ್ರುದ್ಧೋಲ್ಕಾದಿ 5 ರೂಪಗಳು ಹಿಂದೆ ಬಂದಿದೆ, ವಿಮಲಾದಿ 9 ರೂಪಗಳು, ವಾಸುದೇವಾದಿ 5 ರೂಪಗಳು, ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ, ವಿಶ್ವತೈಜಸ ಪ್ರಾಜ್ಞ ತುರಿಯ ವಿಶ್ವಾದಿ 4 ರೂಪಗಳು, ಮತ್ತೆ ಸಚ್ಚಿತ್ ಆತ್ಮ ಆನಂದ ಅಂತ ಹೇಳ್ತೇವೆ, ಆತ್ಮಾದಿ 4 ರೂಪಗಳು, ಅಜಾದಿ 51 ರೂಪಗಳು, 51 ವರ್ಣಗಳಿಂದ ಪ್ರತಿಪಾದ್ಯವಾಗಿರ್ತಕ್ಕಂಥ ಅಜಾದಿ 51 ರೂಪಗಳು, ನಾರಾಯಣಾದಿ 100 ರೂಪಗಳು, ವಿಶ್ವ ವಿಷ್ಣು ಮೊದಲಾದ ಸಾವಿರ ರೂಪಗಳು, ವಿಷ್ಣು ಸಹಸ್ರನಾಮದ ಸಾವಿರ ರೂಪಗಳು, ವಿಶ್ವಂ ವಿಷ್ಣುರು ವಷಟ್ಕಾರ ಅಂತ ಹೇಳಿ ಪರಾದಿ ಬಹುರೂಪಗಳು, ಅಜಿತಾದಿ ಅನಂತ ರೂಪಗಳು, ಈ ರೀತಿ ಮತ್ತೆ ದೇಹದಲ್ಲಿ 72,000 ನಾಡಿಗಳಲ್ಲಿರ್ತಕ್ಕಂಥ ಭಗವಂತನ 72,000 ರೂಪಗಳು, ಅನಂತ ವೇದಗಳಲ್ಲಿರುವ ಅನಂತ ವೇದ ಪ್ರತಿಪಾದ್ಯವಾದ ಭಗವಂತನ ರೂಪಗಳು, ಸರ್ವ ಪುರಾಣದಲ್ಲಿ ಅಂತರ್ಗತವಾಗಿರ್ತಕ್ಕಂಥ ಭಗವಂತನ ರೂಪಗಳು, ಆ ಸರ್ವ ಪುರಾಣಗಳಿಂದ ಪ್ರತಿಪಾದ್ಯವಾದ ಭಗವದ್ ರೂಪಗಳು, ಬ್ರಹ್ಮಸೂತ್ರದ ಪ್ರತಿ ಅಧ್ಯಾಯ, ಪ್ರತಿಪಾದ, ಪ್ರತಿ ಅಧಿಕರಣ, ಪ್ರತಿ ಸೂತ್ರ, ಪ್ರತಿ ಅಕ್ಷರದಿಂದ ಪ್ರತಿಪಾದ್ಯವಾದ ಭಗವಂತನ ರೂಪಗಳು, ಸಂಧ್ಯಾಕಾಲ, ಮಧ್ಯಾಹ್ನದ ಕಾಲ, ಬೆಳಗಿನ ಕಾಲ, ಆ ಕಾಲಸ್ಥಿತವಾದ ರೂಪಗಳು, ಈ ರೀತಿ ಜಗತ್ತಿನಲ್ಲಿರ್ತಕ್ಕಂತಹ ಸಮುದ್ರ, ದ್ವೀಪ, ಖಂಡ, ಮೇರು ಪರ್ವತ ಮೊದಲಾದ ಆ ಎಲ್ಲ ಪದಾರ್ಥಗಳಲ್ಲಿರ್ತಕ್ಕಂಥ ಭಗವಂತನ ರೂಪಗಳು ಮತ್ತು ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿರುವ ಭಗವಂತನ ರೂಪಗಳು, ಶ್ರೀರಂಗ ಮೊದಲಾದ ಸ್ವಯಂ ವ್ಯಕ್ತ ಕ್ಷೇತ್ರದಲ್ಲಿರ್ತಕ್ಕಂಥ ಭಗವಂತನ ರೂಪಗಳು, ಆಚಾರ್ಯ ಮಧ್ವರಿಂದ ಪೂಜೆ ಮಾಡಿರ್ತಕ್ಕಂತಹ ರಾಮಕೃಷ್ಣಾದಿ ಸಕಲ ರೂಪಗಳು, ಆ ರೀತಿ ತನ್ನ ಬಿಂಬರೂಪದ ಜೊತೆಗೆ ಈ ರೀತಿ ಎಲ್ಲ ರೂಪಗಳನ್ನು ತನ್ನ ಬಿಂಬರೂಪದ ಜೊತೆಗೆ ಅಭೇದವನ್ನು ಚಿಂತನೆ ಮಾಡ್ತಾ ಅಂತ ಭಗವಂತ ಸ್ವಗತ ಭೇದ ವಿವರ್ಜಿತ ಈ ಎಲ್ಲ ವಿಚಾರವನ್ನು, ಅಪೂರ್ವವಾದ ದಿವ್ಯವಾದ ವಿಚಾರವನ್ನ ಯೋಗ ದೀಪಿಕೆಯಲ್ಲಿ ಸ್ಪಷ್ಟವಾಗಿ ಹೇಳಿಕೊಟ್ಟಿದ್ದಾರೆ ಮಹಾನುಭಾವರು. ಆ ನಿಟ್ಟಿನಲ್ಲಿ ಭಗವದ್ ರೂಪವನ್ನ ನಾವು ಚಿಂತನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ನೋಡಿ, ದಾಸರು ಕ್ರಮವಾಗಿ ಸಂಭಾವಿತ ಅಂದ್ರು, ಪೂಜಿಸುತ್ತಾ ಅಂದ್ರು, ನೋಡುತ್ತಾ ಸುಖಿಸುತ್ತಿರು. ಯಾತಕ್ ಗೊತ್ತಾ ಇದನ್ನು ಹೇಳಿದ್ದು? ದೇವರಲ್ಲಿ ಮೊದಲು ಸದ್ಭಾವನೆ ಉಂಟಾಗಬೇಕು ನಮಗೆ, ಆರಂಭಿಕವಾದ ಭಕ್ತಿ ಮೊದಲು ಉಂಟಾಗಬೇಕು, ಅನಂತರ ಭಕ್ತಿಯಿಂದ ಪೂಜೆ ಮಾಡಬೇಕು, ಪೂಜೆಯ ನಂತರ ಭಗವಂತನ ಅಪರೋಕ್ಷ ಜ್ಞಾನವಾಗುತ್ತದೆ, ನೋಡ್ಬೇಕು, ಅನಂತರ ಸುಖ ಪಡೋದು ಶಾಶ್ವತವಾದ ಆನಂದವೇ. ಅಂದ್ರೆ ಭಕ್ತಿ, ಭಕ್ತಿಯಿಂದ ಪೂಜೆ, ನಾವು ಮಾಡಿದ ಪೂಜೆ ಧರ್ಮಾನುಷ್ಠಾನದಿಂದ ಪುಣ್ಯಪ್ರಾಪ್ತಿಯಾಗಿ ಭಗವದ್ ಅಪರೋಕ್ಷ ಜ್ಞಾನ, ಅದರಿಂದ ಶಾಶ್ವತವಾದ ಸುಖ ಮೋಕ್ಷ. ಈ ನಿಟ್ಟಿನಲ್ಲಿ ಜಗನ್ನಾಥದಾಸರು ಸಂಭಾವಿಸುತ್ತ ಪೂಜಿಸುತ್ತ ನೋಡುತ್ತ ಸುಖಿಸುತ್ತಿರು ಬಿಡದೆ ಎಂಬ ಮಾತುಗಳನ್ನು ಹೇಳಿದ್ದಾರೆ. ಚಿಂತನೆ ಮಾಡಿ ಅಂತ ಅದ್ಭುತವಾಗಿ ಆ ಶಾಸ್ತ್ರದ ವಿಚಾರವನ್ನು ಜಗನ್ನಾಥದಾಸರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಇನ್ನೊಮ್ಮೆ ಶಬ್ದಾರ್ಥ ನೋಡಿ. ದೇವದೇವೇಶನ, ಸಕಲ ದೇವತೆಗಳಿಗೂ ಒಡೆಯನಾದ ಸರ್ವೋತ್ತಮನಾದ ಆ ಭಗವಂತನ ಸುಮೂರ್ತಿ, ಭಗವಂತನ ದಿವ್ಯವಾದ ಅನಂತ ಮೂರ್ತಿಗಳನ್ನ ಕಲೇವರಗಳೊಳಗೆ, ನಮ್ಮ ದೇಹಗಳೊಳಗೆ ಅನವರತ ನಿರಂತರವಾಗಿ ಸಂಭಾವಿಸುತ್ತ ಭಕ್ತಿಯಿಂದ ಪೂಜಿಸುತ್ತ ಪೂಜೆ ಮಾಡುತ್ತಾ ನೋಡುತ್ತಾ ಆ ಭಗವಂತನ ಅಪರೋಕ್ಷ ಜ್ಞಾನ ಶಾಸ್ತ್ರಗ್ರಂಥಗಳಿಂದ ಪರೋಕ್ಷ ಜ್ಞಾನವನ್ನು ಮಾಡ್ತಾ ನೋಡ್ತಾ ಸುಖಿಸುತ್ತಿರು, ಶಾಶ್ವತವಾದ ಆನಂದವನ್ನ ಅನುಭವಿಸು, ಮೋಕ್ಷಾನಂದವನ್ನ ಅನುಭವಿಸು ಬಿಡದೆ ನಿರಂತರವಾಗಿ. ಆ ರೀತಿಯ ಭಗವಂತನ ಮೂರ್ತಿಗಳ ಚಿಂತನೆ ಮಾಡಿದರೆ ಕೊನೆಗೆ ಇದಕ್ಕೆ ಮೋಕ್ಷವೇ ಫಲ ಎಂಬ ಮಾತನ್ನು ಹೇಳಿದ ಹಾಗಾಯಿತು. ಹೀಗೆ ಶ್ರೀವರ, ಶ್ರೀ ಲಕ್ಷ್ಮೀದೇವಿಗೂ ಉತ್ತಮನಾದ ಆ ಶ್ರೀ ಲಕ್ಷ್ಮೀದೇವಿಯನ್ನು ವರಿಸಿದ ಜಗನ್ನಾಥ ವಿಠಲ, ಜಗನ್ನಾಥ ದಾಸರಾಯರ, ಜಗನ್ನಾಥದಾಸರ ಅಂತರ್ಯಾಮಿಯಾದ ವಿಠ್ಠಲರೂಪಿ ಪರಮಾತ್ಮ ತಾವಲಿದು, ತಾನು ಸಂತುಷ್ಟನಾಗಿ ಒಲಿದು ಕಾರುಣ್ಯದಲ್ಲಿ ಅತ್ಯಂತ ಕರುಣಾಮೂರ್ತಿಯಾದ ಭಗವಂತ ಅನುಗ್ರಹಪೂರ್ವಕವಾಗಿ ತನ್ನ ಕಾರುಣ್ಯ ದೃಷ್ಟಿಯಿಂದ ಭವನೋವ ಪರಿಹರಿಸುವ, ಕರುಣೆಯಿಂದ ನಮ್ಮ ಎಲ್ಲ ಸಂಸಾರದ ನೋವನ್ನು ಭಗವಂತ ಪರಿಹಾರ ಮಾಡ್ತಾನೆ. ಹೇಗಿದ್ದಾನವನು? ಪ್ರವಿತತ, ಸಮಸ್ತ ಜಗತ್ತಿನ ಅಣು ಅಣುವಾಗಿ ವ್ಯಾಪಿಸಿಕೊಂಡಿದ್ದವನು, ತುಂಬಿಕೊಂಡಿದ್ದವನು, ಪತಿತ ಪಾವನ, ಪತಿತರನ್ನ ಪವಿತ್ರೀಕರಿಸ್ತಕ್ಕಂಥವನು, ಪತಿತ ಪಾವನನಾದವನು ಭಗವಂತ ನಮ್ಮ ಮಾತನ್ನ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ. ಇನ್ನೊಮ್ಮೆ ಭಕ್ತಿಯಿಂದ ಈ ಪದ್ಯವನ್ನ ಪಠನೆ ಮಾಡುತ್ತಾ ನಮ್ಮೆಲ್ಲ ದೋಷಗಳನ್ನು ಪರಿಹಾರ ಮಾಡಿ ಭಗವಂತ ನಮ್ಮನ್ನು ರಕ್ಷಣೆ ಮಾಡಿ ಸಂಸಾರದಿಂದ ಈ ಪಾರು ಮಾಡಿ ಸಂಸಾರದ ದುಃಖಗಳನ್ನು ನಾಶ ಮಾಡಿ ಶಾಶ್ವತ ಆನಂದ ಮೋಕ್ಷವನ್ನು ನೀಡಿರಿ ಎಂಬ ಅನುಸಂಧಾನದಲ್ಲಿ ಈ ಪದ್ಯವನ್ನು ಇನ್ನೊಮ್ಮೆ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಈ ಪದ್ಯದ ಮಂಗಲವನ್ನು ಹಾಡೋಣ. ದೇವದೇವೇಶನ ಸುಮೂರ್ತಿ ಕಲೇವರಗಳೊಳಗೆ ಅನವರತ ಸಂಭಾವಿಸುತ್ತ ಪೂಜಿಸುತ್ತ ನೋಡುತ್ತ ಸುಖಿಸುತ್ತಿರುಬಿಡದೆ ಶ್ರೀವರ ಜಗನ್ನಾಥ ವಿಠಲತಾವಲಿದು ಕಾರುಣ್ಯದಲ್ಲಿ ಭವ ನೋವ ಪರಿಹರಿಸುವನು ಪ್ರವಿತತ ಪತಿತ ಪಾವನನು. ಶ್ರೀಕೃಷ್ಣಾರ್ಪಣಮಸ್ತು. 8 ಸಂಧಿಗಳ ವಿಚಾರವನ್ನ ನಮ್ಮ ಸ್ವರೂಪೋದ್ಧಾರಕ ಗುರುಗಳು ಉತ್ತರಾದಿ ಮಠಾಧೀಶರು ಪರಮಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡುತ್ತಾ ಮುಂದಿನ 9ನೇ ಪದ್ಯದ ವರ್ಣ ಪ್ರಕ್ರಿಯಾ, 9ನೇ ಸಂಧಿಯ ವರ್ಣ ಪ್ರಕ್ರಿಯಾ ಸಂಧಿ, ಆ ಪದ್ಯಗಳ ವಿಚಾರವನ್ನು ಮತ್ತೆ ನಾಳೆಯಿಂದ ತಿಳಿಯೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ.